ನಮಸ್ತೆ ಎಲ್ಲರಿಗೂ. ನಾವು 8ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಂದು ನಾವು ವ್ಯಾಕರಣಾಂಶಗಳ ಬಗ್ಗೆ ತಿಳಿಸುತ್ತಿದ್ದೇವೆ. ನನ್ನ ಹೆಸರು Brundha. ನಾನು ನಾಮಪದದ ಬಗ್ಗೆ ತಿಳಿಸುತ್ತಿದ್ದೇನೆ. ನಾಮಪದ ಯಾವುದಾದರೂ ವ್ಯಕ್ತಿ, ವಸ್ತು, ಸ್ಥಳ ಅಥವಾ ಪ್ರಾಣಿ ಪಕ್ಷಿಗಳ ಹೆಸರನ್ನು ಸೂಚಿಸುವ ಪದಗಳನ್ನು ನಾಮಪದ ಎನ್ನುವರು. ನಾಮಪದದಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ರೂಢನಾಮ ರೂಢಿಯಿಂದ ಬಂದಿರುವ ಪದಗಳನ್ನು ರೂಢನಾಮ ಎನ್ನುವರು. ಉದಾಹರಣೆ ನದಿ, ಶಾಲೆ, ರಸ್ತೆ ಇತ್ಯಾದಿ. ಅಂಕಿತನಾಮ ಹೆಸರನ್ನು ಸೂಚಿಸುವ ಪದಗಳನ್ನು ಅಂಕಿತನಾಮ ಎನ್ನುವರು. ಉದಾಹರಣೆ ಶಿವ, ರಮ್ಯಾ, ಮೀನಾಕ್ಷಿ ಇತ್ಯಾದಿ. ಅನ್ವರ್ಥನಾಮ ವ್ಯಕ್ತಿಯ ವೃತ್ತಿ ಅಥವಾ ಅಂಗವೈಕಲ್ಯತೆಯನ್ನು ತಿಳಿಸುವ ಪದಗಳನ್ನು ಅನ್ವರ್ಥನಾಮ ಎನ್ನುವರು. ಉದಾಹರಣೆ ಕುಂಟ, ಕುರುಡ, ಕಿವುಡ, ಶಿಕ್ಷಕ, ವ್ಯಾಪಾರಿ ಇತ್ಯಾದಿ.
ನನ್ನ ಹೆಸರು ದೀಕ್ಷಾ. ನಾನು ಇಂದು ಲಿಂಗಗಳ ಬಗ್ಗೆ ತಿಳಿಸುತ್ತೇನೆ. ಲಿಂಗಗಳು ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಅದು ಗಂಡು ಅಥವಾ ಹೆಣ್ಣು ಎಂಬುದನ್ನು ಸೂಚಿಸುವುದೋ ಅದನ್ನು ಲಿಂಗಗಳು ಎನ್ನುತ್ತೇವೆ. ಉದಾಹರಣೆಗೆ ರಾಜ, ಅರಸ, ಶಿಕ್ಷಕಿ, ಮಗು ಇತ್ಯಾದಿ. ಲಿಂಗಗಳಲ್ಲಿ ಮೂರು ವಿಧ. ಮೊದಲನೆಯದು ಪುಲ್ಲಿಂಗ. ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಅದು ಗಂಡು ಎಂಬುದನ್ನು ಸೂಚಿಸುವುದೋ ಅದನ್ನು ಪುಲ್ಲಿಂಗ ಎನ್ನುತ್ತೇವೆ. ಉದಾಹರಣೆಗೆ ಶಿವ, ಬಾಲಕ, ಹುಡುಗ ಇತ್ಯಾದಿ. ಎರಡನೆಯದು ಸ್ತ್ರೀಲಿಂಗ. ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಅದು ಹೆಣ್ಣು ಎಂಬುದನ್ನು ಸೂಚಿಸುವುದೋ ಅದನ್ನು ಸ್ತ್ರೀಲಿಂಗ ಎನ್ನುತ್ತೇವೆ. ಉದಾಹರಣೆಗೆ ಅಮ್ಮ, ಸೀತಾ ಇತ್ಯಾದಿ. ಮೂರನೆಯದು ನಪುಂಸಕಲಿಂಗ. ಯಾವ ಪದವನ್ನು ಪ್ರಯೋಗ ಮಾಡಿದಾಗ ಅದು ಗಂಡು ಅಥವಾ ಹೆಣ್ಣು ಎಂಬುದನ್ನು ಸೂಚಿಸುವುದಿಲ್ಲವೋ ಅದನ್ನು ನಪುಂಸಕಲಿಂಗ ಎನ್ನುತ್ತೇವೆ. ಉದಾಹರಣೆಗೆ ಕಲ್ಲು, ಮರ, ಬೆಟ್ಟ ಇತ್ಯಾದಿ.
ನನ್ನ ಹೆಸರು ಅಮೃತ. ನಾನು ಇಂದು ಅನುಕರಣ ವ್ಯಯ ಮತ್ತು ನುಡಿಗಟ್ಟುಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಅನುಕರಣ ವ್ಯಯ: ಅರ್ಥವಿಲ್ಲದ ಯಾವುದೇ ಧ್ವನಿ ವಿಶೇಷಣಗಳನ್ನು ತಾನು ಹೇಳಿದಂತೆ ಅನುಕರಣ ಮಾಡಿ ಹೇಳುವ ಪದಗಳಿಗೆ ಅಥವಾ ಹೇಳಿಕೆಗಳಿಗೆ ಅನುಕರಣ ವ್ಯಯ ಎನ್ನುವರು. ಉದಾಹರಣೆಗೆ ರಪರಪ, ಸರಸರ, ಜುಳುಜುಳು, ಪಳಪಳ ಇತ್ಯಾದಿ. ಎರಡನೆಯದು ನುಡಿಗಟ್ಟು. ಭಾಷೆಯಲ್ಲಿ ವಿಶೇಷ ಅರ್ಥವನ್ನು ವಿವರಿಸುವ ಸಂಕ್ಷಿಪ್ತ ಪದವೇ ನುಡಿಗಟ್ಟು. ಉದಾಹರಣೆಗೆ ಕತ್ತಿಮಸೆ, ರಾಮಬಾಣ ಇತ್ಯಾದಿ.
ನನ್ನ ಹೆಸರು Thasvi. ನಾನು ಇಂದು ದ್ವಿರುಕ್ತಿ ಮತ್ತು ಜೋಡಿ ಪದಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ದ್ವಿರುಕ್ತಿ: ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಹೇಳು.
ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕಾಗಿ ವಾಕ್ಯದಲ್ಲಿ ಒಂದು ಪದವನ್ನು ಎರಡು ಬಾರಿ ಉಪಯೋಗಿಸುವುದನ್ನು ದ್ವಿರುಕ್ತಿ ಎನ್ನುವರು. ಉದಾಹರಣೆ: ಬಾಬಾ, ಮತ್ತೆ ಮತ್ತೆ, ಹೋಗು ಹೋಗು ಇತ್ಯಾದಿ. ಜೋಡಿ ಪದ. ಕೆಲವು ಪದಗಳನ್ನು ಉಪಯೋಗಿಸಿದಾಗ ದ್ವಿರುಕ್ತಿಗಳಂತೆ ಕಂಡರೂ ಅವು ದ್ವಿರುಕ್ತಿಗಳಲ್ಲ, ಅವು ಜೋಡಿ ಪದಗಳು. ಜೋಡಿ ಪದಗಳಲ್ಲಿ ಎರಡು ವಿಧ. ಎರಡು ಪದಕ್ಕೂ ಅರ್ಥವಿರುತ್ತದೆ. ಒಂದು ಪದಕ್ಕೆ ಅರ್ಥವಿದ್ದು ಇನ್ನೊಂದು ಪದಕ್ಕೆ ಅರ್ಥವಿರುವುದಿಲ್ಲ. ಉದಾಹರಣೆ: ಸತಿಪತಿ, ಕೆನೆ ಮೊಸರು, ಹಾಲು ಜೇನು, ಹಣ್ಣು ಹಂಪಲು, ಕಾಫಿ ಗೀಫಿ ಇತ್ಯಾದಿ.
ಧನ್ಯವಾದಗಳು.
ಧನ್ಯವಾದಗಳು.